ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ನಾವೊಂದು ನಾಗರಾಜ ದೇವಾಲಯದ ಬಗ್ಗೆ ತಿಳಿಯೋಣ. ಈ ನಾಗರಾಜ ದೇವಾಲಯವು ಕೇರಳದ ಆಲಪ್ಪುಳ ಜಿಲ್ಲೆಯ ಹರಿಪ್ಪಾಡ್ನಲ್ಲಿರುವ ನಾಗದೇವತೆಗಳಿಗೆ ಸಮರ್ಪಿತವಾದ ಅತ್ಯಂತ ಪುರಾತನ ಮತ್ತು ಅಂತಾರಾಷ್ಟ್ರೀಯವಾಗಿ ಕೂಡ ಪ್ರಸಿದ್ಧವಾಗಿರುವ ತೀರ್ಥಯಾತ್ರಾ ಸ್ಥಳವಾಗಿದೆ. ಹಾಗಾದ್ರೆ ಬನ್ನಿ, ಈ ದೇವಾಲಯದ ವಿಶೇಷತೆ ಏನು ತಿಳಿಯೋಣ ಮತ್ತು ಇಲ್ಲಿನ ದಂತಕಥೆ ಏನು ಅದರ ಬಗ್ಗೆ ಕೂಡ ತಿಳಿಯೋಣ. ಅರಿಪ್ಪಾದ್ನಲ್ಲಿರುವ ಪ್ರಸಿದ್ಧ ನಾಗರಾಜ ದೇವಸ್ಥಾನ, ಇದನ್ನ ಮನ್ನರಶಾಲಾ ಅಂತ ಕರೆಯುತ್ತಾರೆ. ಇದು ಎಲ್ಲಾ ನಾಗದೇವತೆಗಳಂತೆ ಕಾಡಿನಲ್ಲಿ ನೆಲೆಸಿದೆ. ಮನ್ನರಶಾಲಾ ದೇವಸ್ಥಾನವು ಒಂದು ಲಕ್ಷಕ್ಕೂ ಹೆಚ್ಚು ಹಾವುಗಳ ಚಿತ್ರಗಳನ್ನ ಮಾರ್ಗಗಳ ಉದ್ದಕ್ಕೂ ಮತ್ತು ಮರಗಳ ನಡುವೆ ಹೊಂದಿದೆ ಮತ್ತು ಇದು ಭಾರತದ ಕೇರಳದ ಅತಿದೊಡ್ಡ ನಾಗದೇವತೆಗಳಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಫಲವತ್ತತೆಯನ್ನ ಬಯಸುವ ದಂಪತಿಗಳು ಇಲ್ಲಿ ಪೂಜೆಗೆ ಬರುತ್ತಾರೆ ಮತ್ತು ಅವರುಗಳು ಮಗುವಿನ ಜನನದ ನಂತರ ಇಲ್ಲಿ ಕೃತಜ್ಞತಾ ಸಮಾರಂಭಗಳನ್ನ ಕೂಡ ನಡೆಸುತ್ತಾರೆ. ಆಗ ಆ ಸಂದರ್ಭದಲ್ಲಿ ಹಾವಿನ ಚಿತ್ರಗಳನ್ನ ಕಾಣಿಕೆಯಾಗಿ ನೀಡುವುದು ಕೂಡ ಇರುತ್ತೆ. ಇನ್ನು ದೇವಾಲಯದಲ್ಲಿ ಲಭ್ಯವಿರುವ ವಿಶೇಷವಾದ ಅರಶಿನದ ಪೇಸ್ಟ್ ಗುಣಪಡಿಸುವ ಶಕ್ತಿಯನ್ನ ಹೊಂದಿದೆ ಎಂದು ನಂಬಲಾಗಿದೆ. ಮನ್ನರಶಾಲದ ಮುಖ್ಯ ದೇವತೆಗಳು ಶಿವನ ಸರ್ಪ ಮತ್ತು ಮಹಾದೇವನ ಕಂಠರತ್ನ ವಾಸುಕಿ ಮತ್ತು ಹಾವುಗಳ ತಾಯಿ ಸರ್ಪಯಕ್ಷಿಣಿ. ಇತರ ದೇವತೆಗಳು ನಾಗರಾಜನ ಮತ್ತೊಬ್ಬ ರಾಣಿ ನಾಗಯಕ್ಷಿ ಮತ್ತು ಅವಳ ಸಹೋದರಿನ ಮಹಾವಿಷ್ಣುವಿನ ಹಾಸಿಗೆಯಾದ ಅನಂತನ್ ಅಥವಾ ಆದಿಶೇಷನ್ ನಾಗರಾಜ ವಾಸಿಸುತ್ತಾನೆ. ನಿಜವಾದ ಆದಿನಾರಾಯಣ ಮಹಾವಿಷ್ಣು ಅನಂತನ ಹಿಂಭಾಗದಲ್ಲಿ ಮಲಗಿದ್ದಾನೆ ಎಂದು ನಂಬಲಾಗಿದೆ. ಶೇಷನಾಗನನ್ನ ಅಪ್ಪುಪ್ಪನ್ ಎಂದು ಕರೆಯಲಾಗುತ್ತೆ. ಈ ಶೇಷನಾಗನು ಇಂದಿಗೆ ಕೂಡ ಅಲ್ಲಿ ವಾಸವಾಗಿದ್ದಾನೆ ಎಂದು ನಂಬಲಾಗಿದೆ. ಅನಂತನನ್ನ ಆರಂಭವಿಲ್ಲದ ಮತ್ತು ಅಂತ್ಯವಿಲ್ಲದ ವಿಶ್ವದ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಈ ದೇವಾಲಯವು ಮಹಾಗಣಪತಿ, ದುರ್ಗಾ, ಭದ್ರಕಾಳಿ, ಪರಶಿವನ್ ಮತ್ತು ಧರ್ಮಶಾಸ್ತ್ರದ ಎಂಬ ಉಪದೇವತೆಗಳಿಗೆ ನೆಲೆಯಾಗಿದೆ. ಇದು ನಾಗದೇವತೆಗಳ ಭಕ್ತರಿಗೆ ಒಂದು ಪ್ರಮುಖ ಯಾತ್ರಾ ಸ್ಥಳವಾಗಿದೆ. ದೇವಾಲಯದಲ್ಲಿನ ಮುಖ್ಯ ಪೂಜೆಗಳನ್ನ ಮನ್ನರಸಾಲ ಎಲ್ಲಂನ ಮುಖ್ಯಸ್ಥ ಮಹಿಳೆ ನಿರ್ವಹಿಸುತ್ತಾರೆ. ಈ ಪುರೋಹಿತಿಯನ್ನ ವಲ್ಲಿಯಮ್ಮ ಎಂದು ಕರೆಯಲಾಗುತ್ತೆ. ವಲ್ಲಿಯಮ್ಮಳನ್ನ ನಾಗರಾಜನ ತಾಯಿ ಎಂದು ಪರಿಗಣಿಸಲಾಗಿದೆ. ನಾಗರಾಜ ಅನಂತನ ಮಕ್ಕಳಿಲ್ಲದ ಕಾರಣ ದುಃಖಿತಳಾಗಿದ್ದ ಇಲ್ಲಂನ ಭಕ್ತ ತಾಯಿಗೆ ಮಗನಾಗಿ ಜನಿಸಿದನೆಂದು ಕತೆ ಹೇಳುತ್ತೆ. ಹಾಗಾದ್ರೆ ಬನ್ನಿ, ಈ ದೇವಾಲಯದ ದಂತಕತೆ, ಇತಿಹಾಸ ಏನು ಎಂಬುದನ್ನ ತಿಳಿಯೋಣ. ಅದಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಚಾನಲ್ಗೂ ಒಂದು ಸಬ್ಸ್ಕ್ರೈಬ್ ಮಾಡಿ. ಮನ್ನರಶಾಲಾ ದೇವಾಲಯದ ಇತಿಹಾಸ. ಒಂದು ಸ್ಥಳದ ಮೂಲದ ಬಗ್ಗೆ ದಂತಕಥೆಗಳನ್ನ ಅದರ ಇತಿಹಾಸವೆಂದು ಪರಿಗಣಿಸಲಾಗದಿದ್ದರೂ ಸರ್ಪದೇವರುಗಳ ಪೂಜಾ ಸ್ಥಳಗಳಲ್ಲಿ ಪ್ರಮುಖ ಸ್ಥಳಗಳಲ್ಲಿ ಒಂದಾದ ಮನ್ನರಶಾಲದ ವಿಕಸನದ ಕಥೆಯು ಕೇರಳದ ಸೃಷ್ಟಿಕರ್ತ ಎಂದು ವ್ಯಾಪಕವಾಗಿ ನಂಬಲಾದ ಭಗವಾನ್ ಪರಶುರಾಮನೊಂದಿಗೆ ಸಂಬಂಧವನ್ನ ಹೊಂದಿದೆ. ಆ ದಂತಕಥೆಯು ಹೀಗಿದೆ.
ಕ್ಷತ್ರಿಯರನ್ನ ಕೊಂದ ಪಾಪದಿಂದ ಮುಕ್ತನಾಗಲು ಪರಶುರಾಮನು ಪವಿತ್ರ ಋಷಿಗಳ ಬಳಿಗೆ ಹೋದನು. ಅವನು ಬ್ರಾಹ್ಮಣರಿಗೆ ತನ್ನದೇ ಆದ ಒಂದು ಭೂಮಿಯನ್ನ ದಾನ ಮಾಡಬೇಕೆಂದು ಸೂಚಿಸಿದ್ದರು. ಜಮದಗ್ನಿಯ ಮಗನಾದ ಪರಶುರಾಮನು ವರುಣನನ್ನ ಪ್ರಸನ್ನಗೊಳಿಸಿ ತನಗಾಗಿ ಸ್ವಲ್ಪ ಭೂಮಿಯನ್ನ ಪಡೆಯಲು ಪ್ರಯತ್ನಿಸಿದನು. ಶಿವನು ತನ್ನ ಆಶೀರ್ವಾದದಿಂದ ತನಗೆ ನೀಡಿದ ಕೊಡಲಿಯನ್ನ ಸಮುದ್ರಕ್ಕೆ ಎಸೆದನು. ಹೀಗೆ ಅವನು ಸಮುದ್ರದಿಂದ ಭೂಮಿಯನ್ನ ಮರಳಿ ಪಡೆದು ಬ್ರಾಹ್ಮಣರಿಗೆ ವಿಧಿಗಳ ಪ್ರಕಾರ ಉಡುಗೊರೆಯಾಗಿ ನೀಡಿದನು. ಈ ಭೂಮಿ ಕೇರಳ ಎಂದು ಕರೆಯಲ್ಪಟ್ಟಿತು. ಆದರೆ ಈ ಭೂಮಿಯು ಮಣ್ಣಿನ ಲವಣಾಂಶದಿಂದಾಗಿ ವಾಸಯೋಗ್ಯವಾಗಿರಲಿಲ್ಲ ಮತ್ತು ಪರಿಣಾಮವಾಗಿ ಜನರು ಈ ಸ್ಥಳವನ್ನ ತೊರೆಯಲು ಪ್ರಾರಂಭಿಸಿದರು. ಬ್ರಾಹ್ಮಣರು ಭೂಮಿಯನ್ನ ತೊರೆಯಲು ಮತ್ತೊಂದು ಕಾರಣವೆಂದರೆ ಕಾಡುಗಳಿಂದ ತುಂಬಿರುವ ಕೇರಳವು ಅತ್ಯಂತ ವಿಷಕಾರಿ ಹಾವುಗಳಿಂದ ತುಂಬಿತ್ತು. ಹಾವುಗಳಿಂದ ರಕ್ಷಣೆ ಪಡೆಯಲು ಸರ್ಪ ಪೂಜೆಯನ್ನ ಪ್ರಾರಂಭಿಸಲಾಯಿತು. ಪರಶುರಾಮನಿಗೆ ಇದರಿಂದ ತುಂಬಾ ನೋವಾಗಿತ್ತು. ಹಾಗಾಗಿ ಪರಶುರಾಮನು ಶಿವನನ್ನ ಮೆಚ್ಚಿಸಲು ತಪಸ್ಸನ್ನ ಮಾಡಿದನು. ಪ್ರತ್ಯಕ್ಷಗೊಂಡ ಶಿವನು ಅವನಿಗೆ ಸರ್ಪಗಳ ಉರಿಯುತ್ತಿರುವ ವಿಷವನ್ನ ಮಣ್ಣಿನಲ್ಲಿ ಹರಡಿದರೆ ಮಾತ್ರ ಗುರಿಯನ್ನ ಸಾಧಿಸಬಹುದು ಮತ್ತು ಅದನ್ನು ಮಾಡಲು ಏಕೈಕ ಮಾರ್ಗವೆಂದರೆ ನಾಗರಾಜನ ಪೂಜೆ ಎಂದು ಸಲಹೆಯನ್ನ ನೀಡಿದನು. ಹಾಗಾಗಿ ನಾಗರಾಜನನ್ನ ಮೆಚ್ಚಿಸಲು ಪರಶುರಾಮನು ತನ್ನ ಶಿಷ್ಯರೊಂದಿಗೆ ನಿರ್ಜನ ಕಾಡನ್ನ ಹುಡುಕುತ್ತಾ ಹೊರಟನು. ಕೇರಳದ ದಕ್ಷಿಣ ಭಾಗದಲ್ಲಿರುವ ಸಮುದ್ರ ತೀರದ ಬಳಿ ಸೂಕ್ತವಾದ ಸ್ಥಳವನ್ನ ಕಂಡುಕೊಂಡನು. ತಾನು ತನ್ನ ಕನಸನ್ನ ನನಸಾಗಿಸಲು ಸರಿಯಾದ ಸ್ಥಳವನ್ನ ಕಂಡುಕೊಂಡಿದ್ದಕ್ಕೆ ಪರಶುರಾಮನು ತುಂಬಾ ಸಂತೋಷ ಮತ್ತು ತೃಪ್ತಿಯನ್ನ ಹೊಂದಿದನು ಮತ್ತು ಆ ಖುಷಿಯಲ್ಲಿ ತಪಸ್ಸು ಮಾಡಲು ಒಂದು ತೀರ್ಥ ಸ್ಥಳವನ್ನ ಕೂಡ ನಿರ್ಮಿಸಿದನು. ಹೀಗೆ ಪರಶುರಾಮನು ನಿರ್ಮಿಸಿದ ಈ ತೀರ್ಥ ಸ್ಥಳವೇ ಈಗಿನ ಮನ್ನಾರಾಸಾಲ ನಾಗರಾಜ ದೇವಾಲಯ. ಇನ್ನು ಪರಶುರಾಮನ ತಪಸ್ಸಿಗೆ ಮೆಚ್ಚಿದ ನಾಗರಾಜನು ಪರಶುರಾಮನ ಮುಂದೆ ಪ್ರತ್ಯಕ್ಷನಾಗಿ ಅವನ ಆಸೆಯನ್ನ ಈಡೇರಿಸಲು ಸಿದ್ಧನಿದ್ದನು. ಮನ್ನಾರಾಸಾಲ ಎಂ ಜಿ ನಾರಾಯಣ್ ನಂಬೂದಿರಿಯವರ ಕವಿತೆಯ ಪ್ರಕಾರ ನಾಗರಾಜನು ಪರಶುರಾಮನ ಮುಂದೆ ಹೀಗೆ ಕಾಣಿಸಿಕೊಂಡನು. ಲಕ್ಷಾಂತರ ಚಂದ್ರನ ವರ್ಣಾತೀತ ವೈಭವ, ಉಡ್ಡುಗಳಿಗೆ ಅಂಟಿಕೊಂಡಿರುವ ಪಚ್ಚೆಗಳ ಪ್ರಕಾಶಮಾನವಾದ ವೈಭವ, ಅದ್ಭುತ ಕಸೂತಿಯಿಂದ ಆಕರ್ಷಕವಾದ ಚಿನ್ನದ ಆಭರಣಗಳು, ದೇವತೆಗಳ ಗುಂಪುಗಳಿಂದ ಪೂಜಿಸಲ್ಪಡುವ ಕಮಲದ ಪಾದಗಳು, ಯೌವನದಿಂದ ತುಂಬಿರುವ ಅದ್ಭುತ ಸೌಂದರ್ಯ ಎಂಬಂತೆ ನಾಗರಾಜನು ಪರಶುರಾಮನ ಮುಂದೆ ಕಾಣಿಸಿಕೊಂಡನು ಎಂದು ಬಣ್ಣಿಸಿದ್ದಾರೆ. ಪರಶುರಾಮನು ನಾಗರಾಜನ ಪಾದಕಮಲಗಳಿಗೆ ನಮಸ್ಕರಿಸಿ ತನ್ನ ಉದ್ದೇಶವನ್ನ ಈಡೇರಿಸುವಂತೆ ಪ್ರಾರ್ಥಿಸಿದನು. ಆ ಉದ್ದೇಶ ಏನಾಗಿತ್ತೆಂದರೆ ಕೇರಳದಲ್ಲಿರುವ ಭೂಮಿಯಲ್ಲಿರುವಂತಹ ಲವಣಾಂಶವನ್ನ ನಾಗಸರ್ಪಗಳ ವಿಷದಿಂದ ತೆಗೆದುಹಾಕುವುದು ಆಗಿತ್ತು. ನಾಗರಾಜನು ಅವನ ಕೋರಿಕೆಯನ್ನ ಬಹಳ ಸಂತೋಷದಿಂದ ಪೂರೈಸಿದನು. ಉರಿಯುತ್ತಿರುವ ಕಲಕುಡ ವಿಷವನ್ನ ಹರಡಲು ಕ್ರೂರ ಸರ್ಪಗಳು ತಕ್ಷಣವೇ ಸ್ಥಳಕ್ಕೆ ಬಂದವು. ವಿಷದ ಸೋರುವಿಕೆಯಿಂದಾಗಿ ಕೇರಳದ ಭೂಮಿಯನ್ನ ಉಪ್ಪು ನೀರು ಮುಕ್ತಗೊಳಿಸಲಾಯಿತು.
ಅಸೂಯೆಪಟ್ಟ ಹಸಿರು ವಾಸಯೋಗ್ಯವಾಯಿತು. ಅಂದರೆ ಹಸಿರಿನಿಂದ ಕೂಡಿದ ಈ ಸ್ಥಳವು ವಾಸಯೋಗ್ಯ ಸ್ಥಳವಾಗಿ ಬದಲಾಯಿತು. ನಂತರ ಪರಶುರಾಮನು ಭಗವಂತನನ್ನ ತನ್ನ ಶಾಶ್ವತ ಉಪಸ್ಥಿತಿಯಿಂದ ಭೂಮಿಯನ್ನ ಶಾಶ್ವತವಾಗಿ ಆಶೀರ್ವದಿಸುವಂತೆ ಬೇಡಿಕೊಂಡನು. ಅದನ್ನು ದಯೆಯಿಂದ ಕೂಡಿದ ನಾಗರಾಜನು ಸಹ ಸ್ವೀಕರಿಸಿದನು. ಹೀಗೆ ದೇವಾಲಯವು ನಿರ್ಮಾಣವಾಯಿತು ಎಂದು ದಂತಕಥೆಯು ಹೇಳುತ್ತೆ. ನಂತರ ವೇದಿಕ ವಿಧಿಗಳ ಪ್ರಕಾರ ಪರಶುರಾಮನು ಮಂದಾರ ಮರಗಳಿಂದ ತುಂಬಿದ ತೀರ್ಥ ಸ್ಥಳದಲ್ಲಿ ಬ್ರಹ್ಮ, ವಿಷ್ಣು ಮತ್ತು ಶಿವನ ರೂಪಗಳಾದ ನಾಗರಾಜನನ್ನ ಒಂದಾಗಿ ಸ್ಥಾಪಿಸಿದನು. ಈ ಸ್ಥಳವನ್ನ ಈಗ ಮನ್ನರಶಾಲಾ ಎಂದು ಕರೆಯಲಾಗುತ್ತೆ. ಇಲ್ಲಿ ಪ್ರತಿಷ್ಠಾಪಿಸಲಾದ ದೇವರು ಅನಂತ, ವಿಷ್ಣು ಸ್ವರೂಪ ಮತ್ತು ವಾಸುಕಿ ಆತ್ಮದಲ್ಲಿ ಶಿವನನ್ನ ಪ್ರತಿನಿಧಿಸುತ್ತೆ. ನಾಗದೇವತೆಗಳಾದ ಸರ್ಪಯಕ್ಷಿಣಿ, ನಾಗಯಕ್ಷಿ ಮತ್ತು ನಾಗಚಾಮುಂಡಿ ಮತ್ತು ಅವರ ಸಹಚರರ ಪ್ರತಿಷ್ಠಾಪನೆಗಳನ್ನ ಸರಿಯಾದ ಸ್ಥಳಗಳಲ್ಲಿ ಸರಿಯಾದ ಆಚರಣೆಗಳೊಂದಿಗೆ ನಡೆಸಲಾಯಿತು. ಪರಶುರಾಮನು ವೇದ ಪಠನ ಮತ್ತು ಸಾಮ, ಅಭಿಷೇಕ, ಅಲಂಕಾರ, ನೈವೇದ್ಯ ಸಮರ್ಪಣ, ನಿರಂಜನ, ಸರ್ಪಬಲಿ ಮತ್ತು ಸರ್ಪಗಳಿಗೆ ಇಷ್ಟವಾಗುವ ಇತರ ವಿಧಿಗಳ ಗಾಯನದೊಂದಿಗೆ ಪ್ರದರ್ಶನ ನೀಡಿದನು ಮತ್ತು ಆ ಮೂಲಕ ಎಲ್ಲಾ ಸರ್ಪಗಳನ್ನ ಸಂತೋಷಪಡಿಸಿದನು. ವಿವಿಧ ಸ್ಥಳಗಳಲ್ಲಿ ದುರ್ಗಾ ಮತ್ತು ಇತರ ದೇವತೆಗಳನ್ನ ಸ್ಥಾಪಿಸಿದನು. ಪೂಜೆಗಳನ್ನ ಮಾಡಲು ತಾಂತ್ರಿಕ ತಜ್ಞರಾದ ಬ್ರಾಹ್ಮಣರನ್ನ ನೇಮಿಸಿದನು. ಕ್ಷತ್ರಿಯರು, ರೈತರು ಮತ್ತು ವೈದ್ಯರಲ್ಲಿ ಸರ್ವೋಚ್ಚರಾಗಿದ್ದ ಅಷ್ಟವೈದ್ಯರನ್ನ ನಾಮನಿರ್ದೇಶನ ಮಾಡಿದನು. ಹೀಗೆ ಅವನು ಕೇರಳವನ್ನ ಸುಂದರವಾದ ಸಸ್ಯವರ್ಗದಿಂದ ತುಂಬಿ ಸಮೃದ್ಧಿಗೆ ತಂದನು ಎಂದು ಉಲ್ಲೇಖಿಸಲಾಗಿದೆ. ಸ್ಥಳದ ಪಾವಿತ್ರ್ಯವನ್ನ ಕಾಪಾಡಲು ಅನುಸರಿಸಬೇಕಾದ ಪ್ರಮುಖ ಸೂಚನೆಗಳನ್ನ ನೀಡಿದ ನಂತರ ಪರಶುರಾಮನು ತನ್ನ ಕಠಿಣ ಪರಿಶ್ರಮವನ್ನ ಮುಂದುವರಿಸಲು ಮಹೇಂದ್ರ ಪರ್ವತಗಳಿಗೆ ತೆರಳಿದನು ಎಂದು ಹೇಳಲಾಗಿದೆ. ಈ ಮನ್ನರಶಾಲಾ ದೇವಾಲಯಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ರೋಚಕಕಾರಿ ಕಥೆಯನ್ನ ನಾವಿಲ್ಲಿ ಕೇಳಬಹುದು. ಇಲ್ಲಿ ಸ್ವತಃ ಐದು ತಲೆಯ ನಾಗರಾಜನು ವಾಸುದೇವ ಮತ್ತು ಶ್ರೀದೇವಿ ಎಂಬ ದಂಪತಿಗಳಿಗೆ ಜನಿಸಿದನು ಎಂದು ನಂಬಲಾಗಿದೆ ಮತ್ತು ಈ ನಾಗರಾಜನು ಇಂದೂ ಕೂಡ ಅಲ್ಲಿ ವಾಸವಾಗಿದ್ದಾನೆ ಅಂತ ಹೇಳಲಾಗಿದೆ. ಹಾಗಾದ್ರೆ ಬನ್ನಿ ಆ ಕಥೆ ಏನು ಅಂತ ತಿಳಿಯೋಣ. ಪರಶುರಾಮ ಈ ದೇವಾಲಯವನ್ನು ಸೃಷ್ಟಿಸಿದ ನಂತರ ಹಲವಾರು ತಲೆಮಾರುಗಳು ಕಳೆದವು. ಕುಟುಂಬದಲ್ಲಿ ಮಕ್ಕಳಿಲ್ಲದ ದುಃಖಕ್ಕೆ ಸಿಲುಕಿತು. ಆ ದಂಪತಿಗಳ ಹೆಸರೇ ವಾಸುದೇವ ಮತ್ತು ಶ್ರೀದೇವಿ. ಇವರಿಗೆ ಮಕ್ಕಳಿಲ್ಲ ಎಂಬ ಕಾರಣಕ್ಕೆ ಇವರು ತುಂಬಾ ದುಃಖಿತರಾಗಿದ್ದರು. ತಮ್ಮ ದುಃಖವನ್ನ ನಿವಾರಿಸಿಕೊಳ್ಳಲು ನಾಗರಾಜನನ್ನ ದೃಢ ನಿಶ್ಚಯದಿಂದ ಪೂಜಿಸಿದರು. ಈ ಸಮಯದಲ್ಲಿಯೇ ನಾಗರಾಜನ ವಾಸಸ್ಥಳದ ಸುತ್ತಲಿನ ಕಾಡಿನಲ್ಲಿ ಅನಿರೀಕ್ಷಿತವಾಗಿ ಬೆಂಕಿ ಕಾಣಿಸಿಕೊಂಡು ಕಾಡನ್ನ ಸುಟ್ಟು ಹಾಕಲಾಯಿತು. ಸರ್ಪಗಳು ಜ್ವಾಲೆಯಿಂದ ಪೀಡಿಸಲ್ಪಟ್ಟವು. ಅವುಗಳನ್ನ ಬಹಳ ಕಷ್ಟದಿಂದ ತಮ್ಮ ಹೊಂಡಗಳಲ್ಲಿ ಅಡಗಿಕೊಳ್ಳುವಂತೆ ಈ ದಂಪತಿಗಳು ಒತ್ತಾಯಿಸಿದರು. ವಾಸುದೇವ ಮತ್ತು ಶ್ರೀದೇವಿ ಸರ್ಪಗಳನ್ನ ನೋಡಿಕೊಂಡರು. ಅವುಗಳ ಹೆಡೆಗಳು ಸುಟ್ಟು ಹೋಗಿದ್ದವು, ದೇಹಗಳು ಅರ್ಧ ಸುಟ್ಟು ಹೋಗಿದ್ದವು ಮತ್ತು ಕಾಲಕಾಲಕ್ಕೆ ಮೂರ್ಛೆ ಹೋಗುತ್ತಿದ್ದವು, ಕೆಳಗೆ ಬಿದ್ದು ತೆವಲುತ್ತಿದ್ದವು. ಅವರು ಅವುಗಳನ್ನ ನಿಧಾನವಾಗಿ ಪರಿಮಳಯುಕ್ತ ಹುಲ್ಲಿನಿಂದ ಮಾಡಿದ ಬೀಸಣಿಗೆಗಳಿಂದ ಬೀಸಿದರು ಮತ್ತು ಜೇನುತುಪ್ಪ ಮತ್ತು ಎಣ್ಣೆಯೊಂದಿಗೆ ಬೆರೆಸಿದ ತುಪ್ಪವನ್ನ ಗಾಯಗಳ ಮೇಲೆ ಸುರಿದರು. ಅವರ ಕರಗಿದ ದೇಹಗಳನ್ನ ಶ್ರೀಗಂಧದ ಮುಲಾಮಿನಿಂದ ತಂಪಾಗಿಸಿದರು ಮತ್ತು ಅವುಗಳನ್ನ ಸಮಾಧಾನಪಡಿಸಿದರು. ಅವರು ಅವುಗಳನ್ನ ಆಲದ ಮರಗಳ ಬುಡದಲ್ಲಿ ಇರಿಸಿದರು. ಅವರು ಶುದ್ಧೀಕರಣ ಸಮಾರಂಭಗಳನ್ನ ನಡೆಸಿದರು ಮತ್ತು ಹೊಂಡಗಳನ್ನ ಪವಿತ್ರಗೊಳಿಸಿದರು ಮತ್ತು ದೇವದಾರು ಮರಗಳ ನೆರಳಿನಲ್ಲಿ ಮತ್ತು ಚಿತ್ರಕೂಟಗಳಲ್ಲಿ ವಿಶೇಷ ಸ್ಥಳಗಳಲ್ಲಿ ಇರಿಸಲಾಯಿತು. ದಂಪತಿಗಳು ಪಂಚಗವ್ಯ ಅಂದ್ರೆ ಹಸುವಿನ ಹಾಲು, ಮೊಸರು, ಬೆಣ್ಣೆ, ಮೂತ್ರ ಮತ್ತು ಸಗಣಿಯಿಂದ ಮಾಡಿದ ಐದು ವಸ್ತುಗಳ ಪವಿತ್ರ ಮಿಶ್ರಣದಂತಹ ತೀರ್ಥದಿಂದ ಅಭಿಷೇಕವನ್ನ ಮಾಡಿದರು. ಅಡಿಕೆ ಹೂವಿನ ಗೊಂಚಲುಗಳು, ಪರಿಮಳಯುಕ್ತ ಹೂಗಳು ಮತ್ತು ನೀರು, ಧೂಪದ್ರವ್ಯ ಇತ್ಯಾದಿಗಳೊಂದಿಗೆ ನಿಯಮಗಳ ಪ್ರಕಾರ ವಿಸ್ತಾರವಾದ ಪೂಜೆಗಳನ್ನ ಕೂಡ ಮಾಡಿದರು. ಕರಗಿದ ಬೆಣ್ಣೆಯೊಂದಿಗೆ ನಿವೇದಂ, ಹಾಲು, ಕಾಕಂಬಿಯೊಂದಿಗೆ ಪಾಯಸ, ಅಕ್ಕಿ ಪುಡಿ, ಅರಿಶಿನ ಪುಡಿ, ತೆಂಗಿನಕಾಯಿ ರಸ, ಕದಲಿ ಹಣ್ಣು, ಹಸುವಿನ ಹಾಲು ಎಲ್ಲವನ್ನ ಒಟ್ಟಿಗೆ ಬೆರೆಸಿ ನೂರಂ ಪಲುಂ ಎಂಬ ಸರಿಯಾದ ರೂಪದಲ್ಲಿ, ಅಂದ್ರೆ ಜೀವನದ ಅಮೃತಕ್ಕೆ ಸಮಾನವಾದ ಪದಾರ್ಥವನ್ನ ತಯಾರಿಸಿ ಅವರು ಬಹಳ ಭಕ್ತಿಯಿಂದ ಸರ್ಪದೇವತೆಗಳಿಗೆ ಅರ್ಪಿಸಿದರು. ಅಪ್ಪಂ, ಅವಳಂ, ಎಳನೀರು ಇತ್ಯಾದಿ. ಅವರು ವೇದ ಮಂತ್ರಗಳನ್ನ ಪಠಿಸಿದರು, ಹೋಮಗಳನ್ನ ಮತ್ತು ಎಲ್ಲಾ ರೀತಿಯ ಪೂಜೆಗಳನ್ನ ಮಾಡಿದರು. ಇದರ ಫಲವಾಗಿ ಸರ್ಪಗಳ ಗುಂಪನ್ನ ಅವರು ಆರೋಗ್ಯವಂತರನ್ನಾಗಿ ಪುನಃ ಪ್ರತಿಷ್ಠಾಪಿಸಿದರು ಅಂತಾನೆ ಹೇಳ್ಬಹುದು. ದಂಪತಿಗಳ ಈ ಎಲ್ಲಾ ಕಾರ್ಯವನ್ನ ಮೆಚ್ಚಿದ ಸರ್ವವ್ಯಾಪ್ತಿ ಮತ್ತು ಸರ್ವಶಕ್ತ ನಾಗರಾಜನು ಅವರ ನಿರಂತರ ತಪಸ್ಸು ಮತ್ತು ತನ್ನ ಸಹಚರರಿಗೆ ತೋರಿಸಿದ ಪ್ರೀತಿಯಿಂದ ಬಹಳವಾಗಿ ಸಂತೋಷ ಪಟ್ಟನು. ನಾಗರಾಜನು ದಂಪತಿಗಳಿಗೆ ತನ್ನನ್ನು ತಾನು ಗೋಚಾರಗೊಳಿಸಿಕೊಂಡು ಅವರ ಪ್ರೀತಿಯ ಮಗನಾಗಿ ಭೂಮಿಯ ಮೇಲೆ ಅವತರಿಸುವುದಾಗಿ ಆಶೀರ್ವಾದವನ್ನ ನೀಡಿದನು. ನಾನು ಸರ್ಪದ ರೂಪವನ್ನ ಧರಿಸಿ ಇಲ್ಲಿ ಅಂದರೆ ಮನ್ನಾರಶಾಲೆಯಲ್ಲಿ ಶಾಶ್ವತವಾಗಿ ಇರುತ್ತೇನೆ. ಸೂರ್ಯ ಚಂದ್ರರು ಇರುವವರೆಗೂ ನಿಮ್ಮ ಕುಟುಂಬಕ್ಕೆ ಸಮೃದ್ಧಿಯನ್ನ ಸುರಿಸುತ್ತೇನೆ ಮತ್ತು ಇಲ್ಲಿಗೆ ಬರುವ ಎಲ್ಲಾ ಭಕ್ತರಿಗೆ ರಕ್ಷಣೆ ನೀಡುತ್ತೇನೆ ಎಂದು ಹೇಳಿದನು. ಹೀಗೆ ಮಂದಾರ ಮರಗಳಿಂದ ತುಂಬಿದ ಸ್ಥಳ, ಸರ್ಪಗಳು ಆಶ್ರಯ ಪಡೆದ ಪವಿತ್ರ ಸ್ಥಳ, ಭೂಮಿ ಸಂಪೂರ್ಣವಾಗಿ ತಂಪಾಗಿದ್ದ ಮಂದಾರ ಶಾಲೆ ಮಂದಾರ ಶಾಲೆಯಾಯಿತು. ವರದಾನವು ನಿಜವಾಯಿತು. ಬ್ರಾಹ್ಮಣ ಮಹಿಳೆ ಗರ್ಭಿಣಿಯಾದಳು ಮತ್ತು ಐದು ಹೆಡೆಗಳ ಸರ್ಪ ಮಗುವಿಗೆ ಮತ್ತು ಮಾನವ ಮಗುವಿಗೆ ಜನ್ಮ ನೀಡಿದಳು. ಇಬ್ಬರು ಸಹೋದರರು ಒಟ್ಟಿಗೆ ಬೆಳೆದರು. ಸಾಂಪ್ರದಾಯಿಕ ಶೈಲಿಯಲ್ಲಿ ಸರಿಯಾದ ಸಮಯದಲ್ಲಿ ದೀಕ್ಷಾ ಸಮಾರಂಭಗಳು ಮತ್ತು ವೇದಿಕ ಶಿಕ್ಷಣವನ್ನ ನಡೆಸಲಾಯಿತು. ಪವಿತ್ರ ಕುಟುಂಬದ ಶಾಶ್ವತ ಮೀಸಲಾತಿಗಾಗಿ ದಾಂಪತ್ಯಕ್ಕೆ ಪ್ರವೇಶಿಸಲು ನಾಗರಾಜ ಹಿರಿಯ ಸಹೋದರನಿಗೆ ಸೂಚಿಸಿದನು ಮತ್ತು ಅವನು ಅದನ್ನ ಪಾಲಿಸಿದನು. ಐದು ಹೆಡೆಗಳ ನಾಗರಾಜನು ತನ್ನ ಅವತಾರದ ಉದ್ದೇಶಗಳು ಸಾಕಾರಗೊಂಡಿವೆ ಎಂದು ಅರಿತುಕೊಂಡಾಗ ಇನ್ನು ಮುಂದೆ ತಾನು ಈ ಮನೆಯಲ್ಲಿ ಇರುವುದಿಲ್ಲ, ಭಕ್ತರಿಗೆ ಆಶೀರ್ವದಿಸುವುದಾಗಿ ಪವಿತ್ರ ತಾಯಿಗೆ ತಿಳಿಸಿದನು. ನಂತರ ಅವನು ಪೂಜೆ ಸಲ್ಲಿಸಲು ಕೆಲವು ಆಚರಣೆಗಳು ಮತ್ತು ನಿಯಮಗಳನ್ನ ಅವರಿಗೆ ಅಂದ್ರೆ ಆ ಮನೆಯವರಿಗೆ ತಿಳಿಸಿದನು ಮತ್ತು ನಂತರ ಪರಿಶುದ್ಧ ನೆಲಮಾಳಿಗೆಗೆ ಹೋಗಿ ಕಣ್ಮರೆಯಾದನು.
ಇಂದಿಗೂ ಆ ಐದು ಹೆಡೆಗಳ ನಾಗರಾಜನು ತನ್ನ ಅವಲಂಬಿತರ ಸಮೃದ್ಧಿಗಾಗಿ ತಪಸ್ಸನ್ನ ಮಾಡುತ್ತಾ ನೆಲಮಾಳಿಗೆಯಲ್ಲಿಯೇ ಇರುತ್ತಾನೆ ಎಂದು ನಂಬಲಾಗಿದೆ. ಮನೆಯ ಸದಸ್ಯರು ಯಾವಾಗ್ಲೂ ನಾಗರಾಜನನ್ನ ಬಹಳ ಗೌರವ ಮತ್ತು ಭಕ್ತಿಯಿಂದ ಮುತ್ತಶ್ಶನ್ ಮತ್ತು ಅಪ್ಪಪ್ಪನ್ ಅಂದ್ರೆ ಅಜ್ಜ ಎಂದು ಕರೆಯುತ್ತಾರೆ. ಹತ್ತಿರದ ಕಾಡು ಅವನ ಅಡೆತಡೆ ಇಲ್ಲದೆ ಪ್ರಯಾಣಗಳಿಗೆ ವಿಶೇಷವಾದ ಸಂರಕ್ಷಿತ ಪ್ರದೇಶವಾಗಿದೆ. ಹೀಗೆ ಐದು ತಲೆಯ ನಾಗರಾಜನು ಇಂದು ಕೂಡ ಅಲ್ಲಿ ವಾಸವಾಗಿದ್ದಾನೆ ಎಂದು ನಂಬಲಾಗಿದೆ. ಇನ್ನು ದೇವಾಲಯದ ಬಗೆಗೆ, ಈ ಪ್ರಸಿದ್ಧ ನಾಗರಾಜ ದೇವಾಲಯವು ದಟ್ಟವಾದ ಕಾಡಿನ ಮಧ್ಯದಲ್ಲಿದೆ. ಮನ್ನಾರಶಾಲ ದೇವಾಲಯಕ್ಕೆ ಹೋಗುವ ಮಾರ್ಗವು ರಸ್ತೆಯ ಎರಡು ಬದಿಗಳಲ್ಲಿ ಮತ್ತು ಮರಗಳ ಕೆಳಗೆ ಸುಮಾರು ಮೂವತ್ತು ಸಾವಿರ ನಾಗ ಪ್ರತಿಮೆಗಳು ಕೂಡಿದೆ. ಮನ್ನಾರಶಾಲ ಶ್ರೀ ನಾಗರಾಜ ದೇವಾಲಯವು ಕೇರಳದಲ್ಲಿ ಇಷ್ಟೊಂದು ನಾಗ ಪ್ರತಿಮೆಗಳನ್ನ ಹೊಂದಿರುವ ಏಕೈಕ ದೇವಾಲಯವಾಗಿದೆ. ಈ ದೇವಾಲಯದಿಂದ ವಿಶೇಷವಾಗಿ ತಯಾರಿಸಿದ ಅರಶಿನ ಪೇಸ್ಟ್ ಸರ್ವರೋಗ ನಿವಾರಕ ಎಂದು ನಂಬಲಾಗಿದೆ. ಇನ್ನು ಈ ದೇವಾಲಯದಲ್ಲಿ ಕೆಲವೊಂದು ಆಚರಣೆಗಳು ಇವೆ. ಸಂಪತ್ತು ಮತ್ತು ಸಮೃದ್ಧಿಗಾಗಿ ಚಿನ್ನದಿಂದ ತುಂಬಿದ ಮಡಕೆ ಅಥವಾ ಇತರ ವಸ್ತುಗಳಿಂದ ತುಂಬಿದ ಚಿನ್ನದ ಮಡಕೆಯನ್ನ ನೀಡಬಹುದು. ಇನ್ನು ಶಿಕ್ಷಣ, ಸಮೃದ್ಧಿ ಮತ್ತು ಖ್ಯಾತಿಗಾಗಿ ರೇಷ್ಮೆ, ಧಾನ್ಯಗಳು, ದೈವಿಕ ಆಭರಣಗಳನ್ನ ನೀಡಬಹುದು. ಇನ್ನು ಆರೋಗ್ಯಕ್ಕಾಗಿ ಅಂದ್ರೆ ಆರೋಗ್ಯದ ಚೇತರಿಕೆಗಾಗಿ ಈ ದೇವಾಲಯದಲ್ಲಿ ಉಪ್ಪನ್ನ ನೀಡಬೇಕು. ಇನ್ನು ವಿಷದಿಂದ ರಕ್ಷಣೆಗಾಗಿ ಅರಶಿನವನ್ನ ನೀಡಬೇಕು. ರೋಗಗಳ ಚಿಕಿತ್ಸೆಗಾಗಿ ಮೆಣಸು, ಸಾಸಿವೆ, ಹಸಿರು ಬಟಾಣಿ ಇತ್ಯಾದಿಯನ್ನ ನೀಡಬಹುದು. ಇನ್ನು ಹಾವಿನಿಂದ ರಕ್ಷಣೆಗಾಗಿ ಚಿನ್ನ ಇತ್ಯಾದಿಗಳಿಂದ ಮಾಡಿದ ಸರ್ಪಗುಹೆ, ಸರ್ಪಗಳ ಮೊಟ್ಟೆಗಳ ಚಿತ್ರಗಳು, ಮರ, ಮಣ್ಣು ಇತ್ಯಾದಿ ನೀಡಬಹುದು. ಇನ್ನು ದೀರ್ಘ ಆಯುಷ್ಯಕ್ಕಾಗಿ ಕರಗಿದ ಬೆಣ್ಣೆ ಅಂದ್ರೆ ತುಪ್ಪವನ್ನ ನೀಡಬಹುದು. ಇನ್ನು ಬಯಸಿದ್ದನ್ನ ಪಡೆಯಲು ಹಾಲು, ಕಳಿತ ಕಡಲೆ ಹಣ್ಣು, ನೀಲವರಂ ಪಾಯಸಮನ್ನ ನೀಡಬಹುದು. ಇನ್ನು ಮಗುವನ್ನ ಹೊಂದಲು ನೂರಂ ಪಾಲುಂ ಅಂದ್ರೆ ಪ್ರದರ್ಶನಕ್ಕಾಗಿ ಕಿತ್ತಾಳೆ, ಕಂಚು ಇತ್ಯಾದಿಗಳಿಂದ ಮಾಡಿದ ಉರುಳಿ ಎಂಬ ಪಾತ್ರೆಯನ್ನ ನೀಡಬಹುದು. ಈ ದೇವಾಲಯದ ಪ್ರಮುಖ ಉತ್ಸವ ಮನ್ನಾರಸಾಲಂ ಐಲಂ. ಮನ್ನಾರಸಾಲಂ ಐಲಂ ಇಲ್ಲಿನ ಪ್ರಮುಖ ದೇವಾಲಯದ ಉತ್ಸವವಾಗಿದ್ದು, ಕನ್ನಿ ಮತ್ತು ತುಲಾ ತಿಂಗಳುಗಳಲ್ಲಿ ಅಂದ್ರೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ನಲ್ಲಿ ಐಲಂ ನಕ್ಷತ್ರದ ದಿನದಂದು ತೋಪು ಮತ್ತು ದೇವಾಲಯದಲ್ಲಿರುವ ಎಲ್ಲಾ ಸರ್ಪಗಳ ವಿಗ್ರಹಗಳನ್ನ ಬ್ರಾಹ್ಮಣ ಇಲ್ಲಂಗೆ ಮೆರವಣಿಗೆಯಲ್ಲಿ ಕೊಂಡೊಯ್ಯಲಾಗುತ್ತೆ. ಈ ಬ್ರಾಹ್ಮಣ ಇಲ್ಲಂ ಆಗ ಕಥೆಯಲ್ಲಿ ಹೇಳಿದ ಹಾಗೆ ವಾಸುದೇವ ಮತ್ತು ಶ್ರೀದೇವಿ ಇದ್ದಂತಹ ಮನೆಯಾಗಿದೆ. ಅಲ್ಲಿ ನೂರಂ ಪಾಲುಂ ಅಂದ್ರೆ ಅಕ್ಕಿ ಹಿಟ್ಟು ಮತ್ತು ಹಾಲು, ಕುರುತಿ ಅಂದ್ರೆ ಅರಿಶಿನ ಮತ್ತು ಸುಣ್ಣದಿಂದ ಮಾಡಿದ ಕೆಂಪು ದ್ರಹ ಮತ್ತು ಬೇಯಿಸಿದ ಅನ್ನವನ್ನ ಅರ್ಪಿಸಲಾಗುತ್ತೆ. ಮನ್ನಾರಸಾಲ ಇಲ್ಲಂ ಅಂದ್ರೆ ಮನ್ನಾರಸಾಲಂ ಮನೆಯವರು ಮಾತೃಮೂರ್ತಿ ಅಂದ್ರೆ ನಾಗರಾಜನು ಕಾಣಿಸಿಕೊಂಡ ಮೂರ್ತಿಯನ್ನ, ವಿಗ್ರಹವನ್ನ ಹೊತ್ತೊಯ್ಯುತ್ತಾರೆ ಮತ್ತು ಮೆರವಣಿಗೆಯನ್ನ ಬಹಳ ವೈಭವ ಮತ್ತು ಸಂತೋಷದಿಂದ ನಡೆಸಲಾಗುತ್ತೆ.
ಇನ್ನು ಇಲ್ಲಿ ನಡೆಯುವಂತಹ ವಿಶೇಷ ಆಚರಣೆ ಅಥವಾ ನೈವೇದ್ಯ ಅಂದರೆ ಉರುಳಿ ಕಾಮಸುತ್ತಲ್. ಅಂದ್ರೆ ಮಕ್ಕಳ ಭಾಗ್ಯಕ್ಕಾಗಿ ಅನೇಕ ಭಕ್ತರು ಉರುಳಿ ಕಾಮಸುತ್ತಲ್ ಅರ್ಪಿಸಲು ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಉರುಳಿ ಅಂದ್ರೆ ಒಂದು ವಿಧದ ಪಾತ್ರೆ. ದಂಪತಿಗಳು ಸಂಗೀತ ವಾದ್ಯಗಳೊಂದಿಗೆ ದೇವಾಲಯವನ್ನ ಮೂರು ಬಾರಿ ಪ್ರದಕ್ಷಿಣೆಗೆ ಹಾಕಿ ನಾಗರಾಜನ ದೇವಾಲಯದಲ್ಲಿ ಉರುಳಿಯನ್ನ ಇಡುತ್ತಾರೆ. ಮೇಲ್ಸ್ಮತಿ ಪಠಿಸಿದ ಪ್ರಾರ್ಥನೆಗಳನ್ನ ಪಠಿಸಿದ ನಂತರ ದಂಪತಿಗಳು ಇಲ್ಲಂಗೆ ಅಂದ್ರೆ ಬ್ರಾಹ್ಮಣರ ಇಲ್ಲಂಗೆ ಹೋಗಿ ತಾಯಿಯನ್ನ ನೋಡಲು ಮತ್ತು ಚಿತಾಭಸ್ಮವನ್ನ ಸ್ವೀಕರಿಸುತ್ತಾರೆ. ದೇವಾಲಯದಲ್ಲಿ ಇರಿಸಲಾದ ಉರುಳಿಯನ್ನ ನಂತರ ಅನಂತರ ಮುಂದೆ ಅಮ್ಮನ ನೆಲಮಾಳಿಗೆಯಲ್ಲಿ ಇಡಲಾಗುತ್ತೆ. ಇನ್ನು ಮಕ್ಕಳು ಜನಿಸಿದಾಗ ದಂಪತಿಗಳು ಮಗುವಿನೊಂದಿಗೆ ಹಿಂತಿರುಗಿ ಉರುಳಿಯನ್ನ ಪುಣ್ಯದ ಸ್ಮಾರಕವಾಗಿ ಅರ್ಪಿಸುತ್ತಾರೆ. ಜಾತಿ ಅಥವಾ ಧರ್ಮದ ಲೆಕ್ಕಿಸದೆ ಅನೇಕ ಮಕ್ಕಳಿಲ್ಲದ ಭಕ್ತರು ಇಲ್ಲಿಗೆ ಬಂದು ನೈವೇದ್ಯ ಮಾಡುತ್ತಾರೆ. ಹಿಂದೂ ನಂಬಿಕೆಗಳ ಪ್ರಕಾರ ದಂಪತಿಗಳು ಮೊದಲು ತಮ್ಮ ಮಕ್ಕಳ ಭಾಗ್ಯಕ್ಕಾಗಿ ನಾಗಪ್ರೀತಿಯನ್ನ ಪೂಜಿಸಬೇಕು. ಭಕ್ತರು ತಮ್ಮ ಮಕ್ಕಳ ಏಳಿಗೆಗಾಗಿ ಮತ್ತು ಹಾವಿನ ಕಾಟದಿಂದ ದೂರವಿರಲು ಈ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ. ಇದು ಮನ್ನಾರಶಾಲಾ ನಾಗರಾಜ ದೇವಾಲಯದ ಬಗ್ಗೆ ಸ್ವಲ್ಪ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.